ಸರ್, ಸಿನಿಮಾದ ಬಗ್ಗೆ?
ಅದ್ಭುತವಾಗಿದೆ. Vintage Kichcha is back. ನಾವು ಇಷ್ಟಪಡೋ ಕಿಚ್ಚ is back. ಮಾಣಿಕ್ಯ ಆದ್ಮೇಲೆ ತುಂಬ ಗ್ಯಾಪ್ ಆಗಿತ್ತು. ಈ ಥರದೊಂದು ಫ್ಯಾನ್ಸ್ ಇಷ್ಟಪಟ್ಟು ಮಾಸ್ ಆಗಿ ನೋಡುವಂಥ ಸಿನಿಮಾ ಕೊಟ್ಟು. So thank you Kichcha sir.
Sir, ನೀವಂತೂ ಕಿಚ್ಚ ಸರ್ ಅಭಿಮಾನಿ ಅಂತ ಹೇಳಿ ಎಲ್ರಿಗೂ ಗೊತ್ತಿದೆ ಸರ್. ಈ ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು ಅಂತ ಹೇಳಿ?
ಪ್ರತಿಯೊಂದು, from first shot to last shot ಅವ್ರನ್ನ ಪ್ರೆಸೆಂಟ್ ಮಾಡಿರೋ ರೀತಿ, ಫ್ಯಾನ್ಸ್ಗಳಿಗೆ 10 ವರ್ಷದಿಂದ ಕರೆಕ್ಟ್ ಲೆವೆಲ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ. ಅಂದರೆ ಸಿನಿಮಾಗಳು ಚೆನ್ನಾಗಿತ್ತು, ಬಟ್ ಅವ್ರ ಕ್ಯಾರೆಕ್ಟರೈಸೇಷನ್ ಇರ್ಬೋದು, ಅವ್ರ ಆ್ಯಟಿಟ್ಯೂಡ್ ಇರ್ಬೋದು, ಅವ್ರನ್ನ ಮಾಸಿಯಾಗಿ ಪ್ರೆಸೆಂಟ್ ಮಾಡೋದಿರ್ಬೋದು, ಅವ್ರ ಇಂಟ್ರೊಡಕ್ಷನ್ ಇರ್ಬೋದು, ಅವರೊಂದು ತಮಟೆ ಸಾಂಗ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆ ಥರದ್ದು ಏನೇ ಒಂದು ಬರೋದಿರ್ಬೋದು, ಅದೆಲ್ಲ ಲವಲವಿಕೆಗಳು ಸ್ವಲ್ಪ ಕಮ್ಮಿಯಾಗಿ ಕ್ಲಾಸ್ ಕಡೆ ಸ್ವಲ್ಪ ಶಿಫ್ಟ್ ಆಗಿತ್ತು. ಬಟ್ ಇದರಲ್ಲಿ ಫುಲ್ ಮೀಲ್ಸ್.
ಸರ್, ಈ ಸಿನಿಮಾದಲ್ಲಿ ನಾವು ನೋಡೋದಾದ್ರೆ ಡೈಲಾಗ್ಗಳು ಕೂಡ ಸ್ವಲ್ಪ ಕ್ರಿಯೇಟಿವ್ ಆಗಿದೆ, ಸ್ವಲ್ಪ ಹಾಡಿನ ರೀತಿಯಲ್ಲೇ ಬರುತ್ತೆ ಡೈಲಾಗ್ಸ್ ಎಲ್ಲ. ನಿಮಗೆ ಇಷ್ಟ ಆಗಿರುವಂತಹ ಡೈಲಾಗ್ ಒಂದು ನಮ್ಮ ಜೊತೆ ಒಂದು ಶೇರ್ ಮಾಡಿ.
ಕಿಚ್ಚ ಹೇಳೋ ಡೈಲಾಗ್ಸ್ ಎಲ್ಲ ನಮ್ಗೆ ಇಷ್ಟ ಆಗುತ್ತೆ. ಬಟ್ ನನ್ನ ಡೈಲಾಗ್ ಏನು ಅಂತಂದರೆ, ಸಿನಿಮಾದ ಯಾವುದು ಡೈಲಾಗ್ ಹೇಳಲ್ಲ. ಇನ್ಮೇಲಿಂದ ಬಾಸ್ ಎಲ್ಲ ಇಲ್ಲ, ಇನ್ಮೇಲಿಂದ ಏನು Kichcha mass.
Okay sir, thank you.
Thank you.